5 ನಂಬರ್ ಜರ್ಸಿಗಾರ.
ಏ ಸರ್, ಅಲ್ಲಿ ದಯವಿಟ್ಟು ಅಲ್ಲ ಲೈಟ್ ಐತಿ ಕಾರ್ಯಕ್ರಮ ಸರಿ ಅಲ್ಲಿದ.
ಉತ್ತಮವಾದ ದಾಳಿ.
ಸಂಗನ ಬಸವೇಶ್ವರ್ ಎ ಟೀಮದವರು ಅಂಕವನ್ನು ಪಡ್ಕೊಂಡು ತಮ್ಮ ಮರಳಿ ತಮ್ಮ ಅಂಕಣಕ್ಕೆ ಹೋಗಿದ್ದಾರೆ. ಉತ್ತಮವಾಗಿರ್ತಕ್ಕಂಥ ಹಿಡಿತ ಸಂಗನ ಬಸವೇಶ್ವರ ಟೀಮ್ ಎ.
ಉತ್ತಮವಾದ ದಾಳಿಗಾರ 1 ನಂಬರ್ ಆಟಗಾರ.
ಜರ ಮೈಕ್ ಬಂದಿರ್ರಿ, ಒಂದ್ ಸೆಕೆಂಡ್ ಮೈಕ್ ಬಂದಿರಿ. Hello. Hello.
ಉತ್ತಮವಾದ ಹಿಡಿತ ಸಂಗನ ಬಸವೇಶ್ವರ ತಂಡದಿಂದ. ಇಮ್ಮಡಿ ಪುಲಕೇಶಿ bonus point.
Jaya Valmiki Savadi versus Sangana Basaveshwara Savadi B. ಈ ಎರಡು ತಂಡ ಸಿದ್ಧತೆಯಲ್ಲಿ ಇರಬೇಕು. ಇದು ನಿಮಗೆ ಎರಡನೇ ಕರೆ. ಜಯ ವಾಲ್ಮೀಕಿ ಸೌದಿ, ಸಂಗನ ಬಸವೇಶ್ವರ ಸೌದಿ ಬಿ.
ದಾಳಿ ವಿಭಾಗದಲ್ಲಿ ಸಂಗಮೇಶ್ವರನ ಡೊಳಿ ಅವರು ಕೂಡ ದಾಳಿ ವಿಭಾಗದಲ್ಲಿದ್ದಾರೆ.
ಇವತ್ತಿನ ಕೊನೆಯ ಪಂದ್ಯ.
3 ಅಂಕಗಳನ್ನ ತಮ್ಮ ತಂಡಕ್ಕೆ. Change of the court, half time. Half time score 12-9.
ಮುಂದಿನ ತಯಾರಿ ವಾಲ್ಮೀಕಿ ಸೌದಿ ವರ್ಸೆಸ್ ಸಂಗನ ಬಸವೇಶ್ವರ್ ಬಿ ಟೀಮ್ ಸೌದಿ ರೆಡಿ ಇರಬೇಕು.
ಹಲೋ,
ಒಂದು ಅಂಕ.
ಅತ್ಯಂತ ಬಿರುಸಿನ ಪಂದ್ಯವಾದ ಸೌದಿ ವರ್ಸಸ್ ಸೌದಿ.
ಕಮಿಟಿ ಮೆಂಬರ್ ಮಾದೇವಣ್ಣ ಎಲ್ಲಿದ್ದೀರಿ? ಮಾದೇವಣ್ಣ.
7 ನಂಬರ್ ಆಟಗಾರ.
ಕಮಿಟಿ ಮೆಂಬರ್ಸ್ ಮಾದೇವಣ್ಣ ಎಲ್ಲಿದ್ದೀರಿ?
ದಾಳಿ ವಿಭಾಗದಲ್ಲಿ ಬಸವರಾಜ್ ಪಾಟೀಲ್, ಇಮ್ಮಡಿ ಪುಲಿಕೇಶಿ ತಂಡದ, ಸಂಗನ ಬಸವೇಶ್ವರ ತಂಡದ ಆಟಗಾರ.
Sangana Basaveshwar A team first time out.
Time out Sangana Basaveshwar. ದಾಳಿ ವಿಭಾಗದಲ್ಲಿ ಥರ್ಡ್ ರೈಡ್, do or die, ಮಾಡು ಇಲ್ಲವೇ ಮಡಿ.
ಐದನೇ ಆಟಗಾರ
ಸಂಕಟ ಬಂದಾಗ ವೆಂಕಟರಮಣ. ಹೋ.
1 ಪಾಯಿಂಟ್.
1 ಪಾಯಿಂಟ್ ಇಮ್ಮಡಿ ಪುಲಕೇಶಿ.
11-12. ಸಂಗನ ಬಸವೇಶ್ವರ ಪರವಾಗಿ.
ದಾಳಿ ವಿಭಾಗದಲ್ಲಿ 1 ನಂಬರ್ ಆಟಗಾರ, ಸಂಗನ ಬಸವೇಶ್ವರ ತಂಡವನ್ನು ಪ್ರತಿಪಾದಿಸಿದಂತ ಆಟಗಾರ. Raid is out.
Push ಮಾಡಬೇಡ್ರಿ. ಲಾಸ್ಟ್ 3 ಮಿನಿಟು, ಕೊನೆಯ 3 ನಿಮಿಷ.
ಕೊನೆಯ 3 ನಿಮಿಷ, ಸಮಬಲದ ಹೋರಾಟ.
12-12.
12-12. ದಾಳಿ ವಿಭಾಗದಲ್ಲಿ 10 ನಂಬರ್ ಆಟಗಾರ ಬಸವರಾಜ್ ಪಾಟೀಲ್.
ಸಮಬಲದ ಹೋರಾಟ, 12-12.
ಒಂದು ಅಂಕ.
ಲಾಸ್ಟ್ 2 ಮಿನಿಟ್ಗೂ both captain, last 2 minute.
ಕೊನೆಯ 2 ನಿಮಿಷ. ಉತ್ತಮವಾದ ಹಿಡಿತ ಇಮ್ಮಡಿ ಪುಲಕೇಶಿ ತಂಡದಿಂದ.
14-12.
15-12. Time out.
Time out Immadi Pulakeshi.
15-12. Pulakeshi 15, Sangana Basaveshwara 12.
ಅತ್ಯಂತ ಬಿರುಸಿನ ರೇಡಾಗಿದೆ. ಉತ್ತಮವಾದ ಹಿಡಿತ ಇಮ್ಮಡಿ ಪುಲಕೇಶಿ ತಂಡದಿಂದ.
1+2. 18-12.
ಕೊನೆಯ 2 ನಿಮಿಷ.
ಲಾಸ್ಟ್ ಮಿನಿಟ್ಗೂ.
1 ನಿಮಿಷ.
ಕೊನೆಯ 1 ನಿಮಿಷ.
ದಾಳಿ ವಿಭಾಗದಲ್ಲಿ 1 ನಂಬರ್ ಆಟಗಾರ. 1 point Sangana Basaveshwar.
Bonus point ಮತ್ತು ಪ್ಲಸ್ 1 ಅಂಕ.
ದಾಳಿ ವಿಭಾಗದಲ್ಲಿ 5 ನಂಬರ್ ಆಟಗಾರ. ಉತ್ತಮವಾದ ರೇಡ್.
3 ಪಾಯಿಂಟ್, 3.
Super raid.
2 point.
ಉತ್ತಮವಾದ ರೇಡ್ಗಳ ಮಾಡುವುದರ ಮೂಲಕ ಮ್ಯಾಚ್ ಓವರ್.